Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ಶ್ರಾವಣ ಶನಿವಾರ. ಶ್ರಾವಣ ಶನಿವಾರ ಬಂತು ಅಂದರೆ ಏನೋ ಒಂಥರ ಹಬ್ಬದ ವಾತಾವರಣ ಇರುತ್ತೆ. ಮನೇಲಿ ಪೂಜೆ, ಮನೇಲಿ ಸ್ಪೆಷಲ್ ಅಡುಗೆ ಎಲ್ಲ ಇರುತ್ತೆ. ಸೊ ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಸಂಜು ಹಾಯ್ ಮಾಡು. ಚಿನ್ನು ನೀ ಹಾಯ್ ಮಾಡು. Parents teachers meeting ಇದೆ, ಸೊ ಹೋಗ್ತಾ ಇದೀವಿ. ಇಲ್ಲೇ ಮನೆ ಹತ್ರನೇ ಅಲ್ವಾ ಸ್ಕೂಲು, ಸೊ ಹಾಗೆ ವಾಕ್ ಮಾಡ್ಕೊಂಡು ಹೋಗ್ತಿದೀವಿ.
ಚಿನ್ನುಗೆ 7:30ಯಿಂದ 8 ಓ ಕ್ಲಾಕ್ವರೆಗೂ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಅವನಿಗೆ ಆ ಟೈಮಿಂಗ್ಸ್ ಕೊಟ್ಟಿದ್ದರು. ನಮ್ಮ ಮನೆ ಹತ್ರನೇ ಇರೋದ್ರಿಂದ ನಮಗೆ ಜಸ್ಟ್ 2 ಮಿನಿಟ್ಸ್ ಸಾಕು ನಮ್ಗೆ ಸ್ಕೂಲ್ಗೆ ಹೋಗೋದಕ್ಕೆ. ಸೊ ಅದರಿಂದಾಗಿ ಸ್ಕೂಲಿಂದ ಬಂದೇನೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟು ಕೆಲಸನ ಮುಗಿಸಿ ಬೇಗ ಬಂದುಬಿಡೋಣ ಅಂತ ಹೇಳಿ ಬಂದ್ವಿ. ಯಾಕಂದರೆ ಅವನು ತುಂಬ ಅರ್ಜೆಂಟ್ ಮಾಡ್ತಿದ್ದ, ಹೋಗೋಣಮ್ಮ ಹೋಗೋಣಮ್ಮ ಅಂತ. ಸೊ ಫಸ್ಟ್ ಅಲ್ಲೇ ಮುಗಿಸ್ಕೊಂಡು ಬಂದರೆ ಆರಾಮಾಗಿ ಪೂಜೆ ಮಾಡ್ಬೋದು ಅಂತ ಹೇಳಿ ಬಂದ್ವಿ. ನೋಡಿ, ಅವ್ನು ಕೂತ್ಕೊಳ್ಳೋ ಪ್ಲೇಸ್ ಎಲ್ಲ ತೋರಿಸ್ತಿದ್ದಾನೆ, ಫಸ್ಟ್ ಬೆಂಚಲ್ಲಿ ಕೂತ್ಕೊಳ್ಳೋದು ಅಂತ. ಹಾಗೆ ಅವ್ರ ಮ್ಯಾಮ್ ಕೂಡ ತುಂಬ ಚೆನ್ನಾಗಿ ಓದ್ತಾನೆ, ಏನೂ ಪ್ರಾಬ್ಲಮ್ ಇಲ್ಲ, ಹ್ಯಾಂಡ್ ರೈಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಹೇಳಿದ್ರು. ಬಟ್ ಎಲ್ಲ ಸ್ಕೂಲಲ್ಲೂ ಇವನು ಫಸ್ಟ್ LKG UKGಲಿ ಇದ್ದಾಗಲೂ ಅದೇ ಕಂಪ್ಲೇಂಟ್, ಇಲ್ಲೂ ಅದೇ ಕಂಪ್ಲೇಂಟ್. ತುಂಬಾ ನಾಟಿ ಇದ್ದಾನೆ, ಸ್ವಲ್ಪ ಚೇಷ್ಟೆ ಮಾಡ್ತಿರ್ತಾನೆ ಅಂತ ಎಲ್ಲ ಹೇಳಿದ್ರು. ಬಟ್ ಏನು ಮಾಡೋದಕ್ಕಾಗಲ್ಲ, ಅವ್ನ ಮನೇಲೂ ಹಾಗೇ ಸ್ಕೂಲಲ್ಲೂ ಹಾಗೇ. ನೋಡೋಣ ಯಾವಾಗ ಸರಿ ಆಗ್ತಾನೆ ಅಂತ. ಹಾಗೆ ನಮ್ಮ ಚಿನ್ನು ಪ್ಲೇ ಏರಿಯಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಈ ಪ್ಲೇ ಏರಿಯಾ ನೋಡಿದಾಗೆಲ್ಲ ಯಾವುದೋ ಒಂದು ಪಾರ್ಕಿಗೆ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ಲೇ ಏರಿಯಾನ. ಬಾರೋದು ಲೇಟ್ ಆಗುತ್ತೆ ಅಂದರೆ ಅಮ್ಮ ಪ್ಲೀಸ್ ಎಲ್ಲನೂ ಒಂದೊಂದು ಸಲ ಆಟ ಆಡ್ಬಿಡ್ತೀನಿ ಅಂತ ಹೇಳಿ ಆಟ ಆಡ್ತಿದ್ದಾನೆ. ನಾನು ಪೂಜೆ ಮಾಡೋದಕ್ಕೆ ಟೈಮ್ ಆಗುತ್ತೆ ಬಾ ಅಂತ ಕರಿತಿದ್ದೀನಿ. ಅದಕ್ಕೆ ಹೇಳ್ದೆ ಎಲ್ಲನೂ ಒಂದೊಂದೇ ಸಲ ಟ್ರೈ ಮಾಡು, ಪದೇ ಪದೇ ಆಡಿದ್ನೇ ಆಡಬೇಡ, ಟೈಮ್ ಇಲ್ಲ ಅಂತ. ಸೊ ಅದಕ್ಕೆ ಅವನು ಯಾವುದನ್ನು ಬಿಡ್ದಂಗೆ ಎಲ್ಲನೂ ಆಡ್ತೀನಿ ಅಂತ ಆಡ್ತಾ ಇದ್ದಾನೆ. ನೋಡಿ ಎಷ್ಟು ಫಾಸ್ಟಾಗಿ ಆಡ್ತಿದ್ದಾನೆ. ಬೇಡ ಸ್ಲೋ ಆಗಿ ಆಡು ಅಂತಂದರೆ ನಾನು ಹೇಳ್ದಷ್ಟು ಫಾಸ್ಟ್ ಮಾಡ್ತಾನೆ ಇದ್ದ. ಬೇಡ ಕಣಪ್ಪ ಬೀಳ್ತೀಯ ಅಂದರೂ ಕೇಳ್ತಾನೆ ಇರಲಿಲ್ಲ. ಇವಾಗ ಈ ಗೇಮ್ನ ಆಡ್ತಿದ್ದಾನೆ. ಅಮ್ಮ ಬಾ ಪುಷ್ ಮಾಡು, ಜೋರಾಗಿ ಪುಷ್ ಮಾಡು ಅಂತ ಎಲ್ಲ ಹೇಳ್ತಿದ್ದ. ಜೋರಾಗೆಲ್ಲ ಬೇಡ, ಸ್ಲೋ ಆಗಿ ಆಡು ಅಂತಂದೆ. ನಾವು ಇದ್ದಾಗಲೇ ನಮ್ಮ ಎದುರುಗಡೆನೇ ಇಷ್ಟೊಂದು ಆಡ್ತಾನೆ, ಬರೀ ಮಕ್ಕಳು ಮಕ್ಕಳು ಆಡಬೇಕಾದ್ರೆ ಅದೆಷ್ಟು ಫಾಸ್ಟಾಗೆಲ್ಲ ಆಡ್ತಾರೋ ಅಂತ ಅನ್ನಿಸ್ತಿತ್ತು. PT ಸರೆಲ್ಲ ಇರ್ತಾರೆ, ಆದ್ರೂ ಅವರು ಎಷ್ಟು ಅಂತ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಅಲ್ವಾ, ಮಕ್ಕಳು ಏನಾದರೂ ಚೇಷ್ಟೆ ಮಾಡ್ಕೊಬಿಡ್ತಾರೆ. ನನಗೆ ಸ್ವಲ್ಪ ಭಯ, ಇವನು ಜಾಸ್ತಿ ಸ್ವಲ್ಪ ಫಾಸ್ಟಾಗಿ ಆಟಾಡೋದೆಲ್ಲ ಮಾಡೋದು, ತರಲೆ ಕೆಲಸ ಮಾಡೋದು ಹಾಗೆಲ್ಲ ಮಾಡ್ತಾನೆ. ಅದರಿಂದ ಸ್ವಲ್ಪ ಭಯ ಆಗುತ್ತೆ. ಇವಾಗ ಇದನ್ನು ಟ್ರೈ ಮಾಡಿದ, ಇದನ್ನು ಬೇಡ ಮಾಡ್ದಲ್ಲ ಸೇಮ್ ಗೇಮ್ ತಾನೆ ಅಂತಂದರೆ ಇದು ಬೇರೆ ಕಲರ್ ಅಂತ ಹೇಳ್ಕೊಂಡು ಕೂತಿದ್ದಾನೆ. ತುಂಬ ತರಲೆ ಮಾಡ್ತಿರ್ತಾನೆ ಅವನು. ಅವನು ಫ್ರೆಂಡ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದ, ಯಾರಾದರೂ ಬರ್ತಾರಾ ಅಂತ. ಎಲ್ರಿಗೂ ಒಂದೊಂದು ಟೈಮಿಂಗ್ಸ್ ಕೊಟ್ಟಿರ್ತಾರಲ್ವ, ಸೊ ಅವರು ಆ ಟೈಮಿಂಗ್ಸಿಗೆ ಬಂದು ಹೋಗಿರ್ತಾರೆ. ಇವನು ಯಾರೂ ಬಂದಿಲ್ಲ ಅಂದ್ಕೊಂಡು ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದ. ಆಮೇಲೆ ನಾನು ಸ್ವಲ್ಪ ಟೈಮ್ ಆಟ ಆಡಿಸ್ಕೊಂಡು ಮನೆಗೆ ಬಂದೆ ಪೂಜೆ ಮಾಡಬೇಕು ಅಂತ ಹೇಳಿ. ಸ್ಕೂಲಿಂದ ಬಂದು ಇವಾಗ ಪೂಜೆ ಮಾಡ್ಕೊಳ್ತಿದ್ದೀನಿ. ಹಾಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಸಂಜು ಮತ್ತು ಚಿನ್ನು ಬೆಳಗ್ಗೆನೇ ಸ್ನಾನ ಮಾಡಿದ್ರಲ್ವ, ಸೊ ಅವ್ರು ತಿಂಡಿ ತಿಂದು ಇವಾಗ ಆಚೆ ಹೋದರು. ನಾನು ಪೂಜೆ ಮಾಡಿಬಿಟ್ಟೆ ತಿನ್ನೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಬೆಳಿಗ್ಗೆನೇ ಪೂಜೆ ಮಾಡಿಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಕೆಲಸ ಎಲ್ಲ ಮುಗಿಸೋಷ್ಟ್ರಲ್ಲಿ ಟೈಮ್ ಆಗಿಬಿಡ್ತು. ಅವನಿಗೆ ಬೇರೆ 7:30ಗೆ Parentsteschersmeeting ಇತ್ತಲ್ಲ, ಸೊ ಹೋಗಬೇಕಿತ್ತು. ಸೊ ಕೆಲಸ ಎಲ್ಲ ಆಗಿತ್ತಲ್ಲ, ಹಾಗೆ ಫ್ರೆಶಪ್ ಆಗಿ ಹೋಗ್ಬಿಟ್ಟು ಬಂದೆ. ಅಲ್ಲಿಂದ ಬಂದು ಸ್ನಾನ ಮಾಡಿ ಇವಾಗ ಪೂಜೆ ಎಲ್ಲ ಮಾಡ್ಕೊಳ್ತಿದ್ದೀನಿ. ನನಗೆ ಬೆಳಗ್ಗೆ ಟೈಮೇ ಪೂಜೆ ಮಾಡ್ಕೊಬಿಟ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಕೆಲವೊಂದು ಟೈಮು ಮಾಡೋಣ ಮಾಡೋಣ ಅಂತ ಹೇಳಿ ಸಂಜೆ ಆಗಿಬಿಡುತ್ತೆ, ಅದು ಇದು ಕೆಲಸ ಮಾಡಿಕೊಂಡು ಸಂಜೆ ಟೈಮ್ ಮಾಡೋದಕ್ಕೆ ಸ್ವಲ್ಪ ಅಷ್ಟರಲ್ಲಿ ನಮಗೆ ಎನರ್ಜಿನೇ ಡೌನ್ ಆಗಿಬಿಟ್ಟಿರುತ್ತೆ. ಸೊ ಬೆಳಗ್ಗೆನೇ ಮಾಡ್ಕೊಬಿಟ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಇವಾಗ ಪೂಜೆ ಎಲ್ಲ ಮಾಡ್ಕೊಳ್ತಿದ್ದೀನಿ. ಹಾಗೆ ಶ್ರಾವಣ ಬೇರೆ ಅಲ್ವಾ, ಶ್ರಾವಣ ಶನಿವಾರ ಬೇರೆ ಟೆಂಪಲ್ಗೆ ಹೋಗಬೇಕು. ಟೆಂಪಲ್ಗೆ ಹೋಗಿ ಅಲ್ಲಿ ದೇವ್ರ ದರ್ಶನವೆಲ್ಲ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಹೋದ್ರಾಯಿತು. ಇವಾಗ ತಿಂಡಿ ತಿಂದು ಆಮೇಲೆ ಮಧ್ಯಾಹ್ನಕ್ಕೆಲ್ಲ ಅಡುಗೆಗೆ ರೆಡಿ ಮಾಡಬೇಕಲ್ವ. ಹಾಗೆ ಸಂಜು ಅಂತೂ ತುಂಬ ದಿನದಿಂದ ವಡೆ ಮಾಡು ಅಂತ ಕೇಳ್ತಾನೆ ಇದ್ದರು. ಅದಕ್ಕೆ ನಾನು ಅಲಸಂದೆ ಬೇಳೆ ಹಾಕಿ ವಡೆ ಮಾಡ್ತಿದ್ದೀನಿ. ತಡ್ನಿ ಬೇಳೆ ಅಂತಲೂ ಹೇಳ್ತಾರೆ. ಕಡಲೆಬೇಳೆ ವಡೆಗಿಂತನೂ ಅಲಸಂದೆ ಬೇಳೆ ವಡೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈಗ ಕ್ಲೀನಾಗಿ ಒಂದೆರಡು ಸಲ ವಾಶ್ ಮಾಡಿ ನೆನೆಸ್ತಿದ್ದೀನಿ. ಜಸ್ಟ್ 2 ಅವರ್ಸ್ ನೆನೆಸಿದ್ರೆ ಸಾಕು. ಹಾಗೆ ಅಲಸಂದೆ ಬೇಳೆಯಲ್ಲಿ ನುಚ್ಚಿನ ಉಂಡೆ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಆ ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ತೀನಿ, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಇದೊಂದು ಚೆನ್ನಾಗಿ ಒಂದು 2 ಅವರ್ಸ್ ನೆನೆಯೋ ತನಕ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ತಿದ್ದೀನಿ. ವಡೆ ಮಾಡೋದಕ್ಕೂ ಬೆಳ್ಳುಳ್ಳಿ ಎಲ್ಲ ಬೇಕಲ್ವ, ಹಾಗೆ ಸ್ವಲ್ಪ ಸಾಂಬಾರಿಗೆ ಒಗ್ಗರಣೆಗೆಲ್ಲ ಬೇಕಿತ್ತು, ಅದರಿಂದಾಗಿ ಬಿಡಿಸ್ಕೊಳ್ಳೋಣ ಅಂತ ಹೇಳಿ ಬಿಡಿಸ್ಕೊಳ್ತಿದ್ದೀನಿ. ಸ್ವಲ್ಪ ಅಡುಗೆ ಮಾಡಿಟ್ಬಿಟ್ಟು ಆಮೇಲೆ ವಡೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ವಡೆ ಮಾಡಿದ್ರೆ ಊಟಕ್ಕೆ ಅನ್ನ ಸಾಂಬಾರು ವಡೆ ಎಲ್ಲ ರೆಡಿ ಆಗುತ್ತೆ ಅಂತ ಹೇಳಿ ಇವತ್ತು ಸಿಂಪಲಾಗಿ ಬೇಳೆ ಸಾಂಬಾರು ಮಾಡ್ತಿದ್ದೀನಿ. ಮಸಾಲೆ ಎಲ್ಲ ಏನೂ ರುಬ್ತಿಲ್ಲ, ಹಾಗೆ ಸಿಂಪಲಾಗಿ ಮಾಡೋಣ ಅಂತ ಹೇಳಿ ಇವಾಗ ಬೇಳೆನ ತೊಳೆದು ಚೆನ್ನಾಗಿ ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆದರೂ ನೆನಿಬೇಕು. ಸೊ ಅದಕ್ಕೆ ನೆನಿಲಿ ಅಂತ ಹೇಳಿ ತೊಳೆದು ಇಡ್ತಿದ್ದೀನಿ. ಈ ಬೇಳೆ ಸಾಂಬಾರನ್ನ ನಾನು ತುಂಬ ಸಿಂಪಲಾಗಿ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ, ಟೊಮೆಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬೇಳೆ ಚೆನ್ನಾಗಿ ಬೇಯುತ್ತೆ ಬೇಗ ಅಂತ ಹೇಳಿ. ಇದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಬೇಯೋದಕ್ಕೆ ಇಡ್ತಿದ್ದೀನಿ. ಹಾಗೆ ಸಾಂಬಾರು ರೆಡಿ ಆಗೋಷ್ಟರಲ್ಲಿ ಅದ್ರ ಜೊತೆ ಈ ಕಡೆ ಸೈಡ್ಗೆ ರೈಸ್ನ ಮಾಡೋದಕ್ಕೆ ಇಟ್ಬಿಟ್ಟು ಇವಾಗ ವಡೆಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಿದ್ದೀನಿ. ಕಾಳು ಚೆನ್ನಾಗಿ ನೆಂದಿತ್ತು, ಅದನ್ನು ಸೋರೋದಕ್ಕಿಟ್ಟಿದ್ದೀನಿ. ನೀರೆಲ್ಲ ಚೆನ್ನಾಗಿ ಸೋರಬೇಕು. ಮಸಾಲೆಗೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ಮಸಾಲೆಗೆ ನಾನು ಒಂದೆರಡು ಬೆಳ್ಳುಳ್ಳಿನ ಈ ರೀತಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ, ಲವಂಗ ತೊಗೊಂಡಿದ್ದೀನಿ. ಹಾಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಣಮೆಣ್ಸಿನ್ಕಾಯಿ ಒಂದು 4, ಹಸಿಮೆಣ್ಸಿನ್ಕಾಯಿ ಒಂದು 4 ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಹಾಗೇನೂ ಕಟ್ ಮಾಡಿ ಹಾಕ್ಕೊಳ್ಬೋದು, ಬಟ್ ಬಾಯಿಗೆ ಸಿಗುತ್ತೆ, ನಮ್ಮ ಚಿನ್ನು ತಿನ್ನಲ್ಲ ಅಂತ ಹೇಳಿ ನಾನು ರುಬ್ಬೋದಕ್ಕೆ ಹಾಕ್ಕೊಳ್ತಿದ್ದೀನಿ. ಹಾಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟು ಮಸಾಲೆನ ರುಬ್ಕೊಬಿಡೋಣ. ಮಸಾಲೆನ ರುಬ್ಕೊಂಡು ಅದರ ಜೊತೆನೇ ಸ್ವಲ್ಪ ಕಾಳನ್ನು ಹಾಕಿ ರುಬ್ಕೊಳ್ಳೋಣ. ಲಾಸ್ಟಲ್ಲಿ ಸ್ವಲ್ಪ ಕಾಳನ್ನು ಹಾಗೆ ತರಿತರಿಯಾಗಿ ಕಾಳು ಕಾಳು ಥರನೇ ಇರಬೇಕು, ಸ್ವಲ್ಪ ಆ ರೀತಿ ರುಬ್ಕೊಳ್ಬೇಕು. ನಾನು ಸ್ವಲ್ಪನೂ ನೀರು ಹಾಕಿಲ್ಲ ನೋಡಿ, ಈ ರೀತಿ ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ನೀರು ಮಾತ್ರ ಹಾಕ್ಕೊಂಡು ರುಬ್ಕೊಳ್ಳೋದಕ್ಕೆ ಹೋಗಬೇಡಿ. ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ವಡೆ ತಟ್ಟೋದಕ್ಕಾಗೋದಿಲ್ಲ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡ್ರೆ ವಡೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದರಿಂದಾಗಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಿಮಗೇನಾದರೂ ಸ್ವಲ್ಪ ಖಾರ ಬೇಕು ಇನ್ನೂ ಸ್ವಲ್ಪ ಅಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ನೋಡಿ, ಈ ರೀತಿ ಗಟ್ಟಿಗಿರಬೇಕು, ಈ ರೀತಿ ಕಟ್ಟೋಕ್ಕೆ ಉಂಡೆ ರೀತಿ ಬರಬೇಕು. ಈ ರೀತಿ ಕೈಯಲ್ಲೇ ತಟ್ಟೋ ರೀತಿ ಇದ್ದರೆ ವಡೆ ಅಂತೂ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವಡೆ ಹಿಟ್ಟು ರೆಡಿ ಆಗೋಷ್ಟರಲ್ಲಿ ಈ ಕಡೆ ಸಾಂಬಾರು ಕೂಡ ರೆಡಿ ಆಗಿತ್ತು. ಸಾಂಬಾರು ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ ಜಸ್ಟ್ ಒಗ್ಗರಣೆ ಕೊಟ್ಬಿಟ್ರೆ ಏನೋ ಮುಗೀತು. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಕರಿಬೇವು ಹಾಕಿದ್ರೆ ಸಾಕು. ಈ ಕಡೆ ರೈಸ್ ಕೂಡ ಆಗಿದೆ. ಈಗ ಬಿಸಿ ಬಿಸಿ ವಡೆನ ಮಾಡ್ಕೊಬಿಟ್ರೆ ಅನ್ನ ಸಾಂಬಾರು ಜೊತೆ ವಡೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ರೀತಿ ಕೈಯಲ್ಲೇ ತಟ್ಟಾಕ್ತಿದ್ದೀನಿ. ಅದು ಗಟ್ಟಿಗೆ ನಾವು ಹಿಟ್ಟನ್ನು ರುಬ್ಕೊಂಡಿರೋದ್ರಿಂದ ಈ ರೀತಿ ಕೈಯಲ್ಲೇ ತಟ್ಬಿಟ್ಟು ಹಾಕ್ಬೋದು. ಈ ರೀತಿ ನಿಮಗೆ ತಟ್ಟೋದಿಕ್ಕೆ ಬರಲಿಲ್ಲ ಅಂತಂದರೆ ನೀವು ಬಾಳೆ ಎಲೆ ಮೇಲೆ ಅಥವಾ ಒಂದು ಎಣ್ಣೆ ಕವರ್ ಮೇಲೆ ಅಥವಾ ವೀಳ್ಯದೆಲೆ ಮೇಲೂ ಕೂಡ ತಟ್ಬೋದು ವಡೆನ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ನಾಲ್ಕು ನಾಲ್ಕು ವಡೆನೇ ತಟ್ಕೊಳ್ತಿದ್ದೀನಿ, ಯಾಕಂದರೆ ತುಂಬ ಜಾಸ್ತಿ ತಟ್ಟಿ ತಟ್ಟಿ ಹಾಕ್ಕೊಬಿಟ್ರೆ ವಡೆ ಎಲ್ಲ ಮುರ್ಕೊಬಿಡುತ್ತೆ. ಅದರಿಂದಾಗಿ ನಾಲ್ಕು ನಾಲ್ಕನೇ ತಟ್ಟಿ ಹಾಕ್ಕೊಳ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ತುಂಬ ಸಿಂಪಲ್ ಮಸಾಲೆ, ಹಾಗೆ ಬೇಗನೂ ಕೂಡ ಆಗಿಬಿಡುತ್ತೆ. ಎಲ್ಲ ಟೈಮಲ್ಲೂ ಕಡಲೆಬೇಳೆ ವಡೆನೇ ಮಾಡ್ತಿರ್ತೀರ, ಈ ಥರ ಅಲಸಂದೆ ಬೇಳೆಯನ್ನು ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಲಸಂದೆ ಬೇಳೆ ಇಲ್ಲ ಅಂತಂದರೆ ಅಲಸಂದೆ ಕಾಳಲ್ಲೂ ಸಹ ಮಾಡ್ಬೋದು. ಅದನ್ನು ಸಹ ನೆನೆಸ್ಬಿಟ್ಟು ಅದನ್ನೊಂದು 3 ಅವರ್ಸು ನೆನೆಸ್ಬಿಟ್ಟು ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಹಸಿ ಕಾಳಲ್ಲೂ ಮಾಡ್ತಾರೆ ಕೆಲವರು. ಹಸಿ ಕಾಳಲ್ಲಿ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಮಸಾಲೆ ಎಲ್ಲ ಸೇಮೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಕವರ್ ಮೇಲೂ ನಾನು ತಟ್ತಿದ್ದೀನಿ.
ಕೈಯಲ್ಲಿ ನಿಮಗೆ ತಟ್ಟೋದಕ್ಕೆ ಬರಲ್ಲ ಅನ್ನೋರು ಈ ರೀತಿ ಒಂದು ಕವರ್ನ ತೊಗೊಂಡು ಆ ಕವರ್ ಮೇಲೆ ಸ್ವಲ್ಪ ನೀರನ್ನ ಸವರ್ಬಿಟ್ಟು ಉಂಡೆ ಮಾಡಿಕೊಂಡು ಅದನ್ನು ಕೂಡ ತಟ್ಟಿ ತಟ್ಟಿ ಹಾಕ್ಬೋದು. ಇನ್ನೂ ತುಂಬ ಫಾಸ್ಟಾಗಿ ಮಾಡ್ಕೊಳ್ಬೋದು. ನಾನು ಈ ರೀತಿ ವಡೆನ ತಟ್ಟಿ ತಟ್ಟಿ ಅಲ್ಲಿ ಪ್ಲೇಟ್ಗೆ ಹಾಕ್ತಿದ್ರೆ ನನ್ನ ಮಗ ನಾನು ಈ ಕಡೆ ಆ ಕಡೆ ತಿರ್ಗೋಷ್ಟ್ರಲ್ಲಿ ಒಂದೊಂದೇ ವಡೆ ಒಂದೊಂದೇ ವಡೆ ತಗೊಂಡು ತಗೊಂಡು ಅವ್ರ ಪಪ್ಪನ ಹತ್ರ ಶೇರ್ ಮಾಡಿಕೊಂಡು ಇಬ್ಬರು ತಿಂತಿದ್ದಾರೆ. ನಾನು ಮಾಡಿ ಮಾಡಿ ಹಾಕಿರೋದು ವಡೆ ಕಡಿಮೆ ಆಗ್ತಿದೆಯಲ್ಲ ಅಂತ ಅಂದರೆ ಇವನು ಮೆತ್ತಗೆ ಬಂದು ಬಂದು ಒಂದೊಂದೇ ಒಂದೊಂದೇ ತೊಗೊಂಡೋಗಿದ್ದಾನೆ. ನೋಡಿ, ಈಗ ವಡೆ ರೆಡಿಯಾಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗೆ ಬಂದಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸಂಜು ವಡೆನ ಟೇಸ್ಟ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ, ವೀಕ್ಲಿ ಒನ್ ಟೈಮ್ ಮಾಡು ಭವ್ಯ, ತುಂಬ ಚೆನ್ನಾಗಿರುತ್ತೆ ಅಂತಿದ್ರು. ಹಾಂ, ವೀಕ್ಲಿ ಒನ್ ಟೈಮ್ ಮಾಡ್ತಿರ್ತೀನಿ, ತಿಂದ್ಬಿಟ್ಟು ಇನ್ನೂ ಒಂದು ರೌಂಡ್ ದಪ್ಪ ಆಗಿಬಿಡೋಣ, ಈಗಲೇ ದಪ್ಪ ಆಗಿಬಿಟ್ಟಿದ್ದೀವಿ, ಇನ್ನೂ ಒಂದು ರೌಂಡ್ ದಪ್ಪ ಆಗಿಬಿಡೋಣ ಅಂತ ತಮಾಷೆ ಮಾಡ್ತಿದ್ದೆ. ಇವಾಗ ಊಟ ಕೂಡ ರೆಡಿಯಾಗಿದೆ. ಬಿಸಿ ಬಿಸಿ ಬೇಳೆ ಸಾಂಬಾರು ಜೊತೆ ವಡೆ ತುಂಬಾ ಒಳ್ಳೆ ಕಾಂಬಿನೇಷನ್. ಇವಾಗ ಊಟ ಮಾಡಿ ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಈವ್ನಿಂಗ್ ಟೆಂಪಲ್ಗೆ ಹೋಗ್ತೀವಿ.
ಫ್ರೆಂಡ್ಸ್, ಟೆಂಪಲ್ಗೆ ಹೋಗ್ತಿದ್ದೀವಿ. ಇವತ್ತು ಶ್ರಾವಣ ಅಲ್ವಾ, ಸೊ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ. ನಮ್ಮ ಚಿನ್ನು ನೋಡಿ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡಿದ್ದಾನೆ. ಏನಕ್ಕೆ ಅಂತ ಅಂದರೆ ಅವನಿಗೆ ಪಾಸ್ಪೋರ್ಟ್ ಸೈಜು ಫೋಟೋ ತೆಗೆಸ್ಬೇಕು. ಸ್ಕೂಲಲ್ಲಿ ಹೇಳಿದ್ದಾರೆ ಸ್ಕೂಲ್ ಡ್ರೆಸ್ಸಲ್ಲೇ ಪಾಸ್ಪೋರ್ಟ್ ಸೈಜ್ದು ಫೋಟೋ ತೆಗೆಸ್ಕೊಂಡು ಬನ್ನಿ ಅಂತ. ಸೊ ಅದರಿಂದಾಗಿ ಇನ್ನು ಮತ್ತೆ ಬರೋದಕ್ಕಾಗಲ್ಲ ಅಂತ ಹೇಳಿ ಸ್ಕೂಲ್ ಡ್ರೆಸ್ನೇ ಹಾಕ್ಸ್ಕೊಂಡು ಬಂದಿದ್ದೀವಿ. ಈಗ ಫಸ್ಟು ಫೋಟೋಸ್ ತೆಗೆಸ್ಬಿಟ್ಟು ಆಮೇಲೆ ಟೆಂಪಲ್ಗೆ ಹೋಗ್ತೀವಿ. ಆದರೆ ದೇವಸ್ಥಾನದ ಹತ್ರ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಸಂಜು, ಹಾಯ್ ಮಾಡು. ಚಿನ್ನು, ಹಾಯ್ ಮಾಡುವ.
ಇವತ್ತು ಆರಾಮಾಗಿ ಪೂಜೆ ಎಲ್ಲ ಮಾಡಿಕೊಂಡು ಮನೇಲಿ ಸ್ಪೆಷಲ್ ಅಡುಗೆ ಮಾಡಿಕೊಂಡು ಚೆನ್ನಾಗಿ ಊಟ ಎಲ್ಲ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಬೆಳಿಗ್ಗೆಯಿಂದನೂ ಬ್ಯುಸಿ ಆಯಿತು. ನಾನು ಯಾವಾಗ ಆರಾಮಾಗಿರ್ಬೇಕು ಅಂದ್ಕೊಳ್ತೀನೋ ಯಾವಾಗಲೂ ಇದೇ ಥರ ಬ್ಯುಸಿ ಆಗುತ್ತೆ. ಬೆಳಗ್ಗೆ ಎಲ್ಲ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗೆಲ್ಲ ಹೋಗ್ಬಿಟ್ಟು ಬಂದು ಅಲ್ಲಿಂದ ಬಂದು ಅಡುಗೆ ಅದು ಇದು ಅಂತ ಎಲ್ಲ ಮಾಡಿದ್ದೇ ಆಯಿತು. ಇವತ್ತೇ ಇವನಿಗೆ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ತೆಗೆಸ್ಬೇಕು, ಯಾಕಂದರೆ ಮಂಡೇನೇ ಬೇಕಂತೆ. ಸೊ ಅದರಿಂದ ತೆಗ್ಸೋಣ ಅಂತ ಬಂದ್ವಿ. ನಿಮಗೂ ಕೂಡ ಯಾವತ್ತಾದರೂ ಫ್ರೀ ಆಗಿರಬೇಕು ಅಂದ್ಕೊಳ್ಳೋ ದಿನವೇ ಜಾಸ್ತಿ ಕೆಲಸ ಆಗುತ್ತಾ ತಿಳಿಸಿ. ನನಗಂತೂ ಯಾವಾಗ ಹಂಗೆ ಅಂದ್ಕೊಳ್ತೀನೋ ಫ್ರೀ ಆಗಿರಬೇಕು ಅಂತ ಆವತ್ತೊಂದು ದಿನವೇ ಕೆಲಸ ಜಾಸ್ತಿ ಆಗಿಬಿಡುತ್ತೆ. ಇವಾಗ ಫೋಟೋ ಎಲ್ಲ ತೆಗ್ಸಾಯ್ತು. ನೋಡಿ ಎಷ್ಟು ಕ್ಯೂಟಾಗಿ ಬಂದಿದ್ದಾನೆ ಅಂತ. ಸ್ಮೈಲ್ ಮಾಡು ಅಂದರೆ ಮಾಡ್ತಾನೆ ಇರಲಿಲ್ಲ, ಕೊನೆಗೆ ಮಾಡ್ದ. ಇವಾಗ ಟೆಂಪಲ್ ಹತ್ರ ಬಂದಿದ್ದೀವಿ.
ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ದೇವ್ರನ್ನ ನೋಡ್ತಿದ್ದಂಗೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಇಲ್ಲೇ ಹತ್ರದಲ್ಲಿದ್ದಂಥ ಆಂಜನೇಯ ಟೆಂಪಲಿಗೆ ಬಂದಿದ್ವಿ. ತುಂಬ ಏನು ರಶ್ ಏನಿರಲಿಲ್ಲ, ಸ್ವಲ್ಪ ಜನ ಇದ್ದರು. ಹಾಗೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು, ಹಾಗೆ ನನಗೆ ಫೋನ್ಗೆ ಒಂದು ಪೌಚ್ ಬೇಕಿತ್ತು, ಯಾಕಂದರೆ ಅದೆಲ್ಲ ಹೊರಟೋಗಿತ್ತು. ಅದರಿಂದಾಗಿ ಒಂದು ಹೊಸದು ತಗೊಳ್ಳೋಣ ಅಂತ ಬಂದ್ವಿ. ನೋಡ್ತಿದ್ವಿ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ನನ್ನ ಫೋನ್ ಸೈಜ್ಗೆ ಯಾವುದು ಕರೆಕ್ಟಾಗಿ ಆಗ್ತಿರಲಿಲ್ಲ. ಹಾಗೆ ಇದಾಗುತ್ತೆ ನೋಡಿ ಮೇಡಮ್ ಅಂತ ಅಂದರು. ಅದೇನೋ ನನಗಿಷ್ಟ ಆಗಲಿಲ್ಲ. ಹಾಂ, ಇದೆಲ್ಲ ಏನೋ ಒಂಥರ ಕಾಲೇಜ್ ಹುಡುಗಿರು ತಗೊಂಡು ಹೋಗೋ ಥರ ಇತ್ತು. ಸೊ ಬೇಡ ಅಂತ ಹೇಳಿ ಸಿಂಪಲ್ ಆಗಿರಬೇಕು ಅಂತ ಹೇಳಿ ನೋಡ್ತಿದ್ದೆ. ಬಟ್ ನನ್ನ ಫೋನ್ಗೆ ಸಿಗ್ತಾನೆ ಇರಲ್ಲ. ಕೊನೆಗೊಂದು ಸಿಕ್ತು. ಅಲ್ಲಿಂದ ತೊಗೊಂಡು ಬರ್ತಿದ್ವಿ. ಚಿನ್ನು ಪಾನಿಪುರಿ ನೋಡಿಬಿಟ್ಟು ತಿನ್ನಲೇಬೇಕು ಅಂತ ಹಠ ಮಾಡ್ದ. ನಾನು ಬೇಡ, ಮನೇಲಿ ವಡೆ ಮಾಡಿಲ್ವಾ ಅದನ್ನೇ ತಿನ್ನಪ್ಪ ಬೇಡ ಅಂತ ಅಂದ್ರೂ ಅಳ್ತಾನೆ ನಿಂತ್ಕೊಬಿಟ್ಟ. ಅದಕ್ಕೆ ಸಂಜು ಒಂದು ಪ್ಲೇಟ್ ಕೊಡ್ಸೋಣ ಬಿಡು ಭವ್ಯ ಅಂತ ಅಂದರು. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಸೊ ಇಲ್ಲೇ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸಂಜು ನನಗೆ ಕೋಲ್ಡ್ ಆಗಿದೆ ಬೇಡ, ನಾನಂತೂ ತಿನ್ನಲ್ಲ ಅಂತ ಅಂದರು. ನನಗೂ ಕೂಡ ನಾನು ವಡೆ ಎಲ್ಲ ತಿಂದಿದ್ದರಿಂದ ನನಗೂ ತಿನ್ನಬೇಕು ಅಂತ ಏನು ಅನಿಸ್ತಿರ್ಲಿಲ್ಲ. ಸೊ ನನಗೂ ಬೇಡ, ಅವನೊಬ್ಬನಿಗೆ ಸಾಕು ಅಂತ ಹೇಳಿ ನಾನು ಅವನ ಹತ್ರನೇ ಒಂದೊಂದು ಟೇಸ್ಟ್ ಮಾಡಿದೆ. ಪಾನಿಪುರಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಮ್ಮ ಚಿನ್ನುಗಂತೂ ಕೊಡಿಸ್ತೀವಿ ಸುಮ್ಮನಿರೋ ಅಂದ ತಕ್ಷಣ ಫುಲ್ ಖುಷಿಯಾಗ್ಬಿಟ್ಟ. ಕಾರ್ ಹತ್ರ ಕರ್ಕೊಂಡೋಗ್ಬಿಟ್ಟು ನಡಿಯೋ ಹೋಗೋಣ ಅಂತಂದರೆ ಏನು ಅಳ್ತಾನೆ ನಿಂತ್ಕೊಬಿಟ್ಟ, ಬೇಕು ಇಲ್ಲ ಪ್ಲೀಸ್ ಒಂದಾದರೂ ಬೇಕು ಅಂತ. ಸರಿ ಅಂತ ಅಂದ್ಬಿಟ್ಟು ಅವ್ನಿಗೊಂದು ಪ್ಲೇಟ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಅದೇ ಮನೇಲಿ ಊಟ ಎಲ್ಲ ತಿನ್ನಬೇಕಾದ್ರೆ ಬಾಯೇ ಬಿಡಲ್ಲ ಅಂತ ಹೇಳ್ತಾನೆ. ಏನಾದರೂ ತಿನ್ನಿಸ್ಬೇಕಾದ್ರೆ ಬಾಯಿ ತೆಗಿಯೋ ಬಾಯಿ ತೆಗಿಯೋ ಅಂತ ಹೇಳಬೇಕು. ಅದೇ ಪಾನಿಪುರಿಗೆ ನೋಡಿ ಕೊಡ್ತಿದ್ದಂಗೆ ಅವನೇ ಎಲ್ಲ ರೆಡಿ ಮಾಡಿಕೊಂಡು ದೊಡ್ಡದಾಗಿ ಬಾಯಿ ಬಿಟ್ಕೊಂಡು ಹಾಕ್ಕೊಳ್ತಿದ್ದಾನೆ. ಅದಕ್ಕೆ ಪಾನಿಪುರಿಗೆ ಮಾತ್ರ ದೊಡ್ಡದಾಗಿ ಬಾಯಿ ಬಿಡೋಕ್ಕಾಗುತ್ತಲ್ವ ಅಂತ ರೇಗಿಸ್ತಿದ್ದೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಶ್ರಾವಣ ಶನಿವಾರದ ವ್ಲಾಗ್ ಆಗಿತ್ತು. ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ನಮ್ಮ ವೀಡಿಯೋಸ್ ಬೇರೆಯವ್ರ ಹತ್ರ ರೀಚ್ ಆಗುತ್ತೆ, ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ಸೊ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye bye, thank you for watching.